ಅವರು ಪಾಕಿಸ್ತಾನ ಧ್ವಜ ಹಾರಿಸಿದವ್ರಿಗೆ ಕೇಸ್ ಹಾಕುದಿಲ್ಲ, ಮಸೀದಿಯಿಂದ ಕಲ್ಲು ಒಗೆದವ್ರಿಗೆ ಕೇಸ್ ಹಾಕುದಿಲ್ಲ, ಪ್ಯಾಲೇಸ್ ಅಂತ ಧ್ವಜ ಹಾರಿಸಿದವ್ರಿಗೆ ಕೇಸ್ ಹಾಕುದಿಲ್ಲ. ಅದಕ್ಕೆ ಈ ಸರ್ಕಾರ 100ಕ್ಕೆ 100 ಮುಸ್ಲಿಮರ ಪರವಾಗಿರುವ ಸರ್ಕಾರ. ಇಲ್ಲಿಯ ಸರ್ಕಾರ ಟಿಪ್ಪು ಸುಲ್ತಾನ್ ಮಾದರಿಯ ಸರ್ಕಾರ ಇದೆ. ಅದನ್ನ ಕಿತ್ತು ಹೋಗಿಲಿಕ್ಕೆ ನಾವು ಗಣೇಶನ ಈ ಹಬ್ಬದಲ್ಲಿ ಹಿಂದೂಗಳನ್ನ ಜಾಗೃತಿ ಮಾಡೋ ಕೆಲಸವನ್ನ ಈ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದೇ ಹೇಳಿದ್ದೀನಿ ನೋಡಿ, ಕೆಲವೊಂದು ಜಿಲ್ಲೆಯಲ್ಲಿ ಡಿಜೆ ಪರ್ಮಿಷನ್ ಕೊಟ್ಟಿದ್ದಾರೆ, ಈದ್ ಮಿಲಾದ್ ಕೊಟ್ಟಿದ್ದಾರೆ, ಆದ್ರೆ ಹಿಂದೂಗಳ ಗಣಪತಿ ಕೊಡ್ತಾ ಇಲ್ಲ. ಇದು ಸರ್ಕಾರದ ದ್ವಿಮುಖ ನೀತಿ. ಮತ್ತು ಈದ್ ಮಿಲಾದಕ್ಕೆ ನೀವು ಪರ್ಮಿಷನ್ ಕೊಟ್ಟಿರಂದ್ರೆ ಅದು ಗಣೇಶ ಹಬ್ಬಕ್ಕೂ ಕೊಡಬೇಕು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಇಂಥ ಒಂದು ಸರ್ಕಾರ ಇದಕ್ಕೆ ಮುಂದಿನ ದಿವಸಗಳಲ್ಲಿ ನಮ್ಮ ಹಿಂದೂಗಳು ಸರಿಯಾಗಿ ಬುದ್ಧಿ ಕಲಿಸ್ತಾರೆ.
ಮೇಲೆ ಎಫ್ಐಆರ್ಗಳು ಆಗ್ತಾನೆ ಇದೆ ಸರ್, ಈಗಾಗಲೇ 20
71ನೇದು, ಈಗ ನೋಡೋಣ 72 ಆಗ್ತೈತೆ. ಅವರು ಪಾಕಿಸ್ತಾನ ಧ್ವಜ ಹಾರಿಸಿದವ್ರಿಗೆ ಕೇಸ್ ಹಾಕುದಿಲ್ಲ, ಮಸೀದಿಯಿಂದ ಕಲ್ಲು ಒಗೆದವ್ರಿಗೆ ಕೇಸ್ ಹಾಕುದಿಲ್ಲ, ಪ್ಯಾಲೇಸ್ ಅಂತ ಧ್ವಜ ಹಾರಿಸಿದವ್ರಿಗೆ ಕೇಸ್ ಹಾಕುದಿಲ್ಲ. ಅದಕ್ಕೆ ಈ ಸರ್ಕಾರ 100ಕ್ಕೆ 100 ಮುಸ್ಲಿಮರ ಪರವಾಗಿರುವ ಸರ್ಕಾರ. ಇಲ್ಲಿಯ ಸರ್ಕಾರ ಟಿಪ್ಪು ಸುಲ್ತಾನ್ ಮಾದರಿಯ ಸರ್ಕಾರ ಇದೆ. ಅದನ್ನ ಕಿತ್ತು ಹೋಗಿಲಿಕ್ಕೆ ನಾವು ಗಣೇಶನ ಈ ಹಬ್ಬದಲ್ಲಿ ಹಿಂದೂಗಳನ್ನ ಜಾಗೃತಿ ಮಾಡೋ ಕೆಲಸವನ್ನ ಈ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದೇ ಹೇಳಿದ್ದೀನಿ ನೋಡಿ, ಕೆಲವೊಂದು ಜಿಲ್ಲೆಯಲ್ಲಿ ಡಿಜೆ ಪರ್ಮಿಷನ್ ಕೊಟ್ಟಿದ್ದಾರೆ, ಈದ್ ಮಿಲಾದ್ ಕೊಟ್ಟಿದ್ದಾರೆ, ಆದ್ರೆ ಹಿಂದೂಗಳ ಗಣಪತಿ ಕೊಡ್ತಾ ಇಲ್ಲ. ಇದು ಸರ್ಕಾರದ ದ್ವಿಮುಖ ನೀತಿ. ಮತ್ತು ಈದ್ ಮಿಲಾದಕ್ಕೆ ನೀವು ಪರ್ಮಿಷನ್ ಕೊಟ್ಟಿರಂದ್ರೆ ಅದು ಗಣೇಶ ಹಬ್ಬಕ್ಕೂ ಕೊಡಬೇಕು. ಇಂಥ ಒಂದು ಸರ್ಕಾರ ಇದಕ್ಕೆ ಮುಂದಿನ ದಿವಸಗಳಲ್ಲಿ ನಮ್ಮ ಹಿಂದೂಗಳು ಸರಿಯಾಗಿ ಬುದ್ಧಿ ಕಲಿಸ್ತಾರೆ.
ಮೇಲೆ ಎಫ್ಐಆರ್ಗಳು ಆಗ್ತಾನೆ ಇದೆ ಸರ್, ಈಗಾಗಲೇ 20
71ನೇದು, ಈಗ ನೋಡೋಣ 72 ಆಗ್ತೈತೆ. ಅವರು ಪಾಕಿಸ್ತಾನ ಧ್ವಜ ಹಾರಿಸಿದವ್ರಿಗೆ ಕೇಸ್ ಹಾಕುದಿಲ್ಲ, ಮಸೀದಿಯಿಂದ ಕಲ್ಲು ಒಗೆದವ್ರಿಗೆ ಕೇಸ್ ಹಾಕುದಿಲ್ಲ, ಪ್ಯಾಲೇಸ್ ಅಂತ ಧ್ವಜ ಹಾರಿಸಿದವ್ರಿಗೆ ಕೇಸ್ ಹಾಕುದಿಲ್ಲ. ಅದಕ್ಕೆ ಈ ಸರ್ಕಾರ 100ಕ್ಕೆ 100 ಮುಸ್ಲಿಮರ ಪರವಾಗಿರುವ ಸರ್ಕಾರ. ಇಲ್ಲಿಯ ಸರ್ಕಾರ ಟಿಪ್ಪು ಸುಲ್ತಾನ್ ಮಾದರಿಯ ಸರ್ಕಾರ ಇದೆ. ಅದನ್ನ ಕಿತ್ತು ಹೋಗಿಲಿಕ್ಕೆ ನಾವು ಗಣೇಶನ ಈ ಹಬ್ಬದಲ್ಲಿ ಹಿಂದೂಗಳನ್ನ ಜಾಗೃತಿ ಮಾಡೋ ಕೆಲಸವನ್ನ ಈ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದೇ ಹೇಳಿದ್ದೀನಿ ನೋಡಿ, ಕೆಲವೊಂದು ಜಿಲ್ಲೆಯಲ್ಲಿ ಡಿಜೆ ಪರ್ಮಿಷನ್ ಕೊಟ್ಟಿದ್ದಾರೆ, ಈದ್ ಮಿಲಾದ್ ಕೊಟ್ಟಿದ್ದಾರೆ, ಆದ್ರೆ ಹಿಂದೂಗಳ ಗಣಪತಿ ಕೊಡ್ತಾ ಇಲ್ಲ. ಇದು ಸರ್ಕಾರದ ದ್ವಿಮುಖ ನೀತಿ. ಮತ್ತು ಈದ್ ಮಿಲಾದಕ್ಕೆ ನೀವು ಪರ್ಮಿಷನ್ ಕೊಟ್ಟಿರಂದ್ರೆ ಅದು ಗಣೇಶ ಹಬ್ಬಕ್ಕೂ ಕೊಡಬೇಕು. ಇಂಥ ಒಂದು ಸರ್ಕಾರ ಇದಕ್ಕೆ ಮುಂದಿನ ದಿವಸಗಳಲ್ಲಿ ನಮ್ಮ ಹಿಂದೂಗಳು ಸರಿಯಾಗಿ ಬುದ್ಧಿ ಕಲಿಸ್ತಾರೆ.
ಮೇಲೆ ಎಫ್ಐಆರ್ಗಳು ಆಗ್ತಾನೆ ಸರ್ ಈಗಾಗಲೇ 20 ಆಗಿದೆ.
71ನೇದು. ಈಗ ನೋಡೋಣ, 72 ಆಗ್ತೈತೆ. ಅವರು ಪಾಕಿಸ್ತಾನ ಧ್ವಜ ಹಾರಿಸಿದವ್ರಿಗೆ ಕೇಸ್ ಹಾಕುದಿಲ್ಲ, ಮಸೂದಿದಿಂದ ಕಲ್ಲು ಒಗೆದವ್ರಿಗೆ ಕೇಸ್ ಹಾಕುದಿಲ್ಲ, ಪ್ಯಾಲೇಸ್ ಅಂತ ಧ್ವಜ ಹಾರಿಸಿದವ್ರಿಗೆ ಕೇಸ್ ಹಾಕುದಿಲ್ಲ. ಅದಕ್ಕೆ ಈ ಸರ್ಕಾರ 100ಕ್ಕೆ 100 ಮುಸ್ಲಿಮರ ಪರವಾಗಿರುವ ಸರ್ಕಾರ. ಇಲ್ಲಿಯ ಸರ್ಕಾರ ಟಿಪ್ಪು ಸುಲ್ತಾನ್ ಮಾದರಿಯ ಸರ್ಕಾರ ಇದೆ. ಅದನ್ನ ಕಿತ್ತು ಹೋಗಿಲಿಕ್ಕೆ ನಾವು ಗಣೇಶನ ಈ ಹಬ್ಬದಲ್ಲಿ ಹಿಂದೂಗಳನ್ನ ಜಾಗೃತಿ ಮಾಡೋ ಕೆಲಸವನ್ನ ಈ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದೇ ಹೇಳಿದ್ದೀನಿ ನೋಡಿ, ಕೆಲವೊಂದು ಜಿಲ್ಲೆಯಲ್ಲಿ ಡಿಜೆ ಪರ್ಮಿಷನ್ ಕೊಟ್ಟಿದ್ದಾರೆ, ಈದ್ ಮಿಲಾದ್ ಕೊಟ್ಟಿದ್ದಾರೆ, ಆದ್ರೆ ಹಿಂದೂಗಳ ಗಣಪತಿ ಕೊಡ್ತಾ ಇಲ್ಲ. ಇದು ಸರ್ಕಾರದ ದ್ವಿಮುಖ ನೀತಿ. ಮತ್ತು ಈದ್ ಮಿಲಾದಕ್ಕೆ ನೀವು ಪರ್ಮಿಷನ್ ಕೊಟ್ಟಿರಂದ್ರೆ ಅದು ಗಣೇಶ ಹಬ್ಬಕ್ಕೂ ಕೊಡಬೇಕು. ಇಂಥ ಒಂದು ಸರ್ಕಾರ ಇದಕ್ಕೆ ಮುಂದಿನ ದಿವಸಗಳಲ್ಲಿ ನಮ್ಮ ಹಿಂದೂಗಳು ಸರಿಯಾಗಿ ಬುದ್ಧಿ ಕಲಿಸ್ತಾರೆ.
ನಿಮ್ಮ ಮೇಲೆ ಎಫ್ಐಆರ್ಗಳು ಆಗ್ತಾನೆ ಇದೆ ಸರ್, ಈಗಾಗಲೇ 20 ಆಗಿದೆ.
71ನೇದು. ಈಗ ನೋಡೋಣ, 72 ಆಗ್ತೈತೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.